ಹೇ ಎವ್ರಿವನ್, ನಾನು ನಿಮ್ಮ ಉತ್ತರ ಕನ್ನಡತಿ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗದಿರಿ ಅಂತ ನಾನು ಅನ್ಕೊಂಡಿದ್ದೇನೆ. ನೋಡಿರಿ ಫ್ರೆಂಡ್ಸ್, ನೀವು ನೋಡಾತಿರಿ Sanvi fashion tech. ನೋಡಿರಿ ಫ್ರೆಂಡ್ಸ್, ಇವತ್ತು Sanvi fashion tech ಒಳಗೆ ಮತ್ತೆ ನಿಮಗೊಂದು ಪ್ರಿನ್ಸೆಸ್ ಕಟ್ ಬ್ಲೌಸ್ನ ಕಟ್ ಮಾಡೋದು ತೋರ್ಸಾತೇನೆ ರೀ. ಈ ಹಿಂದೆ ಹಾಕಿದ್ದೆಲ್ಲ ಪ್ರಿನ್ಸೆಸ್ ಕಟ್ ಬ್ಲೌಸ್ಗಳಿಗೆ ಭಾಳ ಜನ ನೋಡಿ ಕಮೆಂಟ್ ಮಾಡಿರಿ, ಎಷ್ಟು ಚೆನ್ನಾಗಿ ಹೇಳ್ಕೊಡ್ತೀರಕ್ಕ, ಭಾಳ ಚಂದ ಹೇಳ್ಕೊಡ್ತೀರಿ ನೋಡ್ರಿ ನೀವು. ನೆಕ್ಸ್ಟ್ ನನಗೆ ಹಿಂಗೆ ಬ್ಲೌಸ್ ಕಟಿಂಗ್ಗಳನ್ನ ಹಾಕ್ಕೊತ ಹೋಗ್ರಿ ಅಂತ ಹೇಳಿರಿ. ನಾನು ಬ್ಲೌಸ್ ಕಟಿಂಗ್ ವೀಡಿಯೋಸ್ಗಳನ್ನ ಹಾಕಾತೀನಿ. ಹಂಗೆ ಇನ್ನು ಮುಂದೆ ಬ್ಯೂಟಿ ಟಿಪ್ಸ್ಗಳನ್ನ ಹಾಕ್ತೀನಿ, ಬ್ಲೌಸ್ ಕಟಿಂಗು, ಸ್ಟಿಚಿಂಗ್ದು ವೀಡಿಯೋಸ್ಗಳು, ಟೇಲರಿಂಗ್ ಟಿಪ್ಸ್ಗಳನ್ನೂ ಹಾಕ್ತೀನಿ. ನೋಡಿರಿ ಫ್ರೆಂಡ್ಸ್, ಈಗ ನಾನು ನಿಮ್ಗೆ ತಡ ಮಾಡ್ಲಾರ್ದ ಪಟಾಫಟ್ ಅಂತ ಈ ವಿಡಿಯೋನ ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿ ಹೇಳ್ತೇನೆ ನೋಡಿರಿ. ಈಗ ನಾನು ನಿಮ್ಗೆ ತೋರ್ಸಾತಿದ್ದು 34 size ಬ್ಲೌಸ್ ಕಟ್ಟಿಂಗ್ದು ಪ್ರಿನ್ಸಸ್ ಕಟ್ಟಿಂದು ತೋರ್ಸಾತೇನೆ ರೀ. ಇದನ್ನು ಪ್ಯಾಟರ್ನ ನಾವು ಮಾಡಿಬಿಟ್ಟು pattern back side neck design ಮಾಡಿಬಿಟ್ಟು ಹೇಳ್ಯಾರಿ ಕಟಿಂಗ್ ಮಾಡಕ್ಕಂತ ಹೇಳಂದು. ಈಗ ನೋಡಿರಿ, ನಾನಿಲ್ಲಿ 34 size ಇರೋದ್ರಿಂದ ಅದ್ರ ನಾಲ್ಕನೇ ಭಾಗ 8 ಆಗ್ತೈತೆ ರೀ. 8ಕ್ಕೆ 1 ಇಂಚ್ ಆ್ಯಡ್ ಮಾಡಿದ್ರೆ 9 ಪ್ಲಸ್ 2 ಇಂಚು ಅಂದ್ರೆ ಮಾರ್ಜಿನ್ಗೆ 2 ಇಂಚ್ ಬಿಟ್ಟು 11 ಇಂಚಿಂದು ನಾನು ಡಬಲ್ ಫೋಲ್ಡ್ ಬಟ್ಟಿ ಮಾಡ್ಕೊಂಡ್ಬಿಟ್ಟು ಈಗ ಇದನ್ನು ನಾನು ಮಾರ್ಕಿಂಗ್ ಮಾಡತ್ತೇನೆ ನೋಡಿರಿ. ಕೆಳಗಡೆ 1 ಇಂಚಿಗೆ ಮಾರ್ಕ್ ಮಾಡಿಬಿಟ್ಟು ಅದನ್ನು ಬಿಡ್ಬೇಕು ರೀ. ಎಕ್ಸ್ಟ್ರಾ 1 ಇಂಚ್ ಬಿಡ್ಬೇಕು ರೀ ಯಾವತ್ತು ಪ್ರಿನ್ಸೆಸ್ ಕಟ್ ಬ್ಲೌಸ್. ಗೊತ್ತಿಲ್ಲ ಅಂದರೆ ಈ ಹಿಂದೆ ಎಲ್ಲ ನಾವು ವೀಡಿಯೋಸ್ಗಳು ಹಾಕೇನಲ್ಲ, ಅದ್ರೊಳಗೂ ಹೇಳೇನ್ರಿ, ಪ್ರಿನ್ಸೆಸ್ ಕಟ್ ಬ್ಲೌಸ್ ಕಟ್ ಮಾಡೋ ಮುಂದೆ ಹಿಂಗೆ ಕೆಳಗಡೆ 1 ಇಂಚ್ ಎಕ್ಸ್ಟ್ರಾ ಬಿಡಬೇಕು. ಆಮೇಲೆ ಇಲ್ಲಿ ನೋಡ್ರಿ, 6.5 ಇಂಚಿಗೆ ನಾನು ಮಾರ್ಕ್ ಹಾಕತ್ತೀನಿ. ಅವ್ರದ್ದು ಶೋಲ್ಡ್ರು ಎಷ್ಟಿತ್ತು ಅದ್ರದ್ದು ಡಬಲ್ ಅರ್ಧ ಮಾಡೇನ್ರಿ. ಅಂದ್ರೆ ಅವ್ರದ್ದು 13 ಇಂಚು, 13 ಇಂಚು ಅರ್ಧ 6.5 ಬರ್ತೈತ್ರಿ. 6.5 ಇಂಚಿಗೆ ನಾ ಮಾರ್ಕ್ ಹಾಕಿ 3 ಇಂಚು ಶೋಲ್ಡ್ರ್ ಬಿಟ್ಬಿಟ್ಟೇನಿ. ಕೆಳಗಡೆ ನಾನು 6 ಇಂಚಿಗೆ ಡೌನ್ ಮಾಡ್ಕೊಂಡ್ಬಿಟ್ಟು ಮತ್ತಿಲ್ಲ 6 ಇಂಚು ಮತ್ತು ಪ್ಲಸ್ 9 ಇಂಚಿಗೆ ಮಾರ್ಕ್ ಮಾಡಿಬಿಟ್ಟು ಫಿಟ್ಟಿಂಗಿಗೆ 2 ಇಂಚು ಬಿಟ್ಟೇನಿ ನೋಡ್ರಿ. ಈ ಥರ ಬಿಟ್ಬಿಟ್ಟು ನಾನು ಕಂಪ್ಲೀಟಾಗಿ ಪ್ರಿನ್ಸೆಸ್ ಕಟ್ದ ಮಾರ್ಕ್ ಮಾಡಿಕೊಂಡು ನಾನು ಇದನ್ನು ಶೇಪ್ ಹಾಕತ್ತೀನಿ. ಈಗಿಲ್ಲಿ ನಾನು ಆರ್ಮ್ ಹೋಲ್ದು ಶೇಪ್ ಹಾಕ್ತೀನಿ. 1 ಇಂಚಿಗೆ ಒಳಗೆ ಒಂದು ಅರ್ಧ ಇಂಚ್ ಮಾರ್ಕ್ ಮಾಡ್ಕೊಂಬಿಟ್ಟು ಆರ್ಮ್ ಹೋಲ್ ಶೇಪ್ ಹಾಕ್ಕೊಂಡೆ. ಹಾಕ್ಕೊಂಡು ಇಲ್ಲಿ ನಾನು ಕಂಪಲ್ಸರಿ ಇದ್ರದ್ದು ನೋಡ್ತೀನಿ ಎಷ್ಟದು ಆರ್ಮ್ ಹೋಲ್ ರೌಂಡ್ ಐತಿ ಅಂಥೇಳಿ. ಆಮೇಲೆ ಇಲ್ಲಿ ಫ್ರಂಟ್ ನೆಕ್ಕು 6.5 ಇಂಚಿಗೆ ಮಾರ್ಕ್ ಹಾಕ್ಕೊಂಡು ನಾನಿಲ್ಲಿ ಪಂಚ್ಕೊಳ್ ಮಾಡತ್ತೀನಿ. ಇಲ್ಲಿ ನಾನು ಪಂಚ್ಕೊಳ್ಳಲ್ಲ, ರೌಂಡು ನಾನು ಮಾರ್ಕ್ ಮಾಡತ್ತೀನಿ. ಇಲ್ಲಿ ಅವರು ಪಂಚ್ಕೊಳ್ಳ್ ಹೇಳಿದರು, ಆಮೇಲೆ ನಾನು ಕಾಲ್ ಮಾಡಿ ಹೇಳಿದರು ರೌಂಡ್ ಕೊಳ್ಳ್ ಮಾಡಿರಿ ಅಂಥೇಳಿ ರೌಂಡ್ ಕೊಳ್ಳ್ ಮಾಡತ್ತೀನಿ. ಆಮೇಲೆ ಇಲ್ಲಿ ನಾನು ಅವ್ರದ್ದು ಡಾಟ್ ಪಾಯಿಂಟ್ ಅಂದ್ರೆ ಅಪೆಕ್ಸ್ ಪಾಯಿಂಟ್ ಎಷ್ಟೈತಿ ಅದಕ್ಕೆ ಮಾರ್ಕ್ ಮಾಡಿಕೊಂಡು 10.5 ಇಂಚಿಗೆ ಮಾರ್ಕ್ ಮಾಡಿ ಇಲ್ಲಿ ನಾನು ಪ್ರಿನ್ಸೆಸ್ ಕಟ್ದ ಶೇಪ್ ಹಾಕತ್ತೇನಲ್ರಿ. ಪ್ರಿನ್ಸೆಸ್ ಕಟ್ಟಿನ ಸಲುವಾಗಿ ಇಲ್ಲಿ ಒಂದು ಡಾಟಿಂದ ಶೇಪ್ ಹಾಕೋಬೇಕು. ಒಂದೇ ಟಕ್ಸ್ ಇರ್ತೈತಲ್ರಿ, ಅದ್ರದ್ದು ನಾವು ಶೇಪ್ ಹಾಕ್ಕೊಂಡ್ಬಿಟ್ಟು ಇಲ್ಲಿ ಆರ್ಮ್ ಹೋಲ್ ಕಡೆ ಮಿಡಲ್ ನಾನು ಒಂದು ಮಾರ್ಕ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ನಾನು ಶೇಪ್ ತೊಗೋಬೇಕ್ರಿ. ಅದು ಹಿಂಗೆ ಶೇಪ್ ತೊಗೊಂಡ್ಬಿಟ್ರೆ ಪ್ರಿನ್ಸೆಸ್ ಕಟ್ಟದು ಈಸಿಯಾಗಿ. ಇದು ನೋಡ್ರಿ, ಫ್ರಂಟ್ ಪಾರ್ಟ್ ಕಟ್ಟಿಂಗ್ ಆಯ್ತು, ಒಂದನೇ ಪಾರ್ಟು ಎರಡನೇ ಪಾರ್ಟು. ಇಲ್ಲಿ ಮಿಡಲ್ ಏನು ನಾವು 1 ಇಂಚ್ ಎಕ್ಸ್ಟ್ರಾ ಬಿಟ್ಟಿದ್ವಲ್ರಿ ಅಲ್ಲಿ ಫಿಟ್ಟಿಂಗ್ ಕಡೆ, ಇಲ್ಲಿ ಅರ್ಧ ಇಂಚು ಅರ್ಧ ಇಂಚು ನಾವು ಸ್ಟಿಚಿಂಗ್ ಮಾಡಿದಾಗ ಹೋಗ್ಬಿಡ್ತೈತಿ. ಕಂಪ್ಲೀಟಾಗಿ ಪರ್ಫೆಕ್ಟ್ ಅದು 34 size ಬ್ಲೌಸು ಕರೆಕ್ಟ್ ಆಗ್ತೈತೆ ನೋಡ್ರಿ. ಈ ಥರ ಆಗಿಂದ ಇದನ್ನು ಕಟ್ ಮಾಡಿ ತಕ್ಕೊಂಬಿಡೋದ್ರಿ. ಇದು ಒಂದನೇ ಪಾರ್ಟು, ಇದು ಎರಡನೇ ಪಾರ್ಟು. ಕಟ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ನಾವೇನು ಮಾಡ್ಬೇಕ್ರಿ, ಇದನ್ನು ನಾವು ಬ್ಯಾಕ್ ಪಾರ್ಟ್ ಮ್ಯಾಗ ಇಟ್ಕೊಂಡು ನಾವು ಶೇಪ್ ಹಾಕ್ಕೊಂಡು ಕಟ್ ಮಾಡ್ಕೋಬೇಕು. ಫಸ್ಟ್ ನಾವು ಫ್ರಂಟ್ ಪಾರ್ಟ್ ಇದನ್ನು ಕಟ್ ಮಾಡಿರ್ತೀವಲ್ರಿ. ಈಗ ನೋಡ್ರಿ, ಇದು ಮತ್ತೆ ಬಟ್ಟಿ ಇರ್ತೈತಲ್ಲ ಡಬಲ್ ಫೋಲ್ಡಿಂದು, ಇದ್ರದ್ದು ಫುಲ್ ಲೆಂತು 13.5 ಐತಿ. ಹಂಗೆ ಅದಕ್ಕೆ ನಾವು 14.5ಗೆ ನಾವು ಫುಲ್ ಲೆಂತು ಇದನ್ನ ಮಾರ್ಕ್ ಹಾಕ್ಕೊಳ್ಳೋದು. ಮ್ಯಾಗ ಒಂದು ಅರ್ಧ ಇಂಚು, ಕೆಳಗಡೆ ಒಂದು ಅರ್ಧ ಇಂಚು ಮಾರ್ಜಿನಿಗೆ ಹೋಗ್ತೈತಿ. ಹೋಗಿಂದ ನಾವು ಇಲ್ಲಿ 14.5ಗೆ ಮಾರ್ಕಿಂಗ್ ಮಾಡ್ಕೊಂಡ್ಬಿಟ್ಟು ಈ ಒಂದು ಏನು ನಾವು ಶೇಪ್ ಹಾಕ್ಕೊಂಡಿದ್ವಿ ಅಲ್ರಿ ಪ್ರಿನ್ಸಸ್ ಕಟ್ಟಿಂದು, ಅದನ್ನ ಇಟ್ಕೊಂಡು as it is cut to cut ನಾವು ಈ ಥರ ಮಾರ್ಕ್ ಹಾಕೋಬೇಕು ನೋಡ್ರಿ. ಇದನ್ನು ಅರ್ಧ ಇಂಚು ಹೊರಗಡೆ ಬಂದುಬಿಟ್ಟು ಇದನ್ನ ಮಾರ್ಕ್ ಹಾಕಬೇಕು ಆರ್ಮ್ ಹೋಲ್ದು ಶೇಪು. ಯಾಕಂದ್ರೆ ಅದು ಬ್ಯಾಕ್ ಸೈಡ್ದು ಅರ್ಧ ಇಂಚ್ ಹೊರಗೆ ಬರ್ತೈತ್ರಿ, ಫ್ರಂಟ್ ಸೈಡ್ ಅಂತೂ ನಾರ್ಮಲ್ ಒಳಗಿರ್ತೈತಿ. ಈಗ ಬ್ಯಾಕ್ ಸೈಡ್ದು ನಾವು ಇದನ್ನ ಹೆಂಗೆ ಶೇಪ್ ಮಾಡೋದಂತ ತೋರಿಸ್ತೇನೆ ರೀ. ಬ್ಯಾಕ್ ಪಾರ್ಟ್ದು ಇದು ಶೇಪ್ ಮಾಡಿ ನಮ್ಗೆ ಹೊಲ್ಯಾಕೆ ಹೇಳ್ಯಾರಲ್ರಿ ಅವರು, ಬ್ಯಾಕ್ ಪಾರ್ಟಿಂದು ಪ್ರಿನ್ಸಸ್ ಕಟ್ಟದು. ಅದು ಫ್ರಂಟ್ ನಮ್ಗೆ ಉಕ್ಸಿಲ್ಲ ರೀ, ಬ್ಯಾಕ್ ಉಕ್ಸ ಐತಿ. ಇದು ಶೇಪ್ ಮಾಡಿಬಿಟ್ಟು ಬ್ಯಾಕ್ ಉಕ್ಸ್ ಮಾಡಿರಿ, ಶೇಪ್ ಮಾಡಿರಿ ಅಂತ ಹೇಳ್ಯಾರ. ಇದು 34 ಸೈಜಿಂದ ನಾನು ಬ್ಲೌಸ್ ಕಟ್ಟಿಂಗು ಪ್ರಿನ್ಸೆಸ್ ಕಟ್ ನಿಮ್ಗೆ ಮಾಡಿ ತೋರ್ಸಾತೇನೆ ರೀ. ನಾವು ನಮ್ಮ Sanvi Fashion Tech ಒಳಗೆಲ್ಲ ಯೂಸ್ಫುಲ್ ವಿಡಿಯೋಸ್ಗಳನ್ನ ಹಾಕ್ತಿರ್ತೇವೆ ರೀ. ಮೊದ್ಲಿಂದ ನೋಡ್ಕೊಂಬಂದವ್ರಿಗೆಲ್ಲ ಗೊತ್ತೈತಿ, ಇವಾಗ ನೋಡ್ರಿ ಗೊತ್ತಿಲ್ಲ. ನಾನು ಲೇಡೀಸ್ ಟೇಲರ್ ಅದೇನು ರೀ. ಆರಿ ವರ್ಕು ಮತ್ತು ಮಷಿನ್ ವರ್ಕದು ವಿಡಿಯೋಸ್ಗಳನ್ನ ಹಾಕ್ತಿರ್ತೀನಿ. ಆರಿ ವರ್ಕು, ಮಷಿನ್ ವರ್ಕು ಮತ್ತು ಟೇಲರಿಂಗ್ದು ಪ್ರೊಫೆಷ್ನಲ್ ನಾನು ಮಾಡ್ತೀನಿ. ನಾನು ಇದ್ರೊಳಗೆ ವಿಡಿಯೋಸ್ಗಳನ್ನ, ಕ್ಲಾಸ್ಗಳನ್ನ ಹಾಕ್ತಿರ್ತೀನಿ. ಈಗ ನೋಡ್ರಿ, ಇದ್ರ ಶೇಪ್ ಹಾಕತ್ತೀನಿ ನಾನು. ಬ್ಯಾಕ್ ಸೈಡು ಇಲ್ಲಿ 3 ಇಂಚಿಗೆ ಮಾರ್ಕ್ ಮಾಡಿಬಿಟ್ಟು ಈ ಥರ ರೌಂಡ್ ಶೇಪ್ ಹಾಕತ್ತೀನಿ. ಈ ಥರ ಎಲ್ಲ ವಿಡಿಯೋಸ್ಗಳನ್ನ ನಾನು ಹಾಕ್ಕೊಂತ ಹೋಗ್ತಿರ್ತೇನೆ. ಹಾಗಾಗಿ ನೀವು ಯೂಸ್ಫುಲ್ ವಿಡಿಯೋಸ್ಗಳೇ ಇರ್ತಾವು ನನ್ನ ಒಂದು ಚಾನಲ್ದಾಗ. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಾಗ ಒಂದು ಬೆಲ್ ಐಕಾನ್ ಇರ್ತೈತೆ, ಆಲ್ ಅಂತ ಸೆಲೆಕ್ಟ್ ಮಾಡಿರಿ. ಸೆಲೆಕ್ಟ್ ಮಾಡಿ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಈ ಕಟಿಂಗ್ ವಿಡಿಯೋದಾಗ, ನೆಕ್ಸ್ಟ್ ನಿಮ್ಗೆ ಯಾವ್ದಾರ ಬೇರೆ ವಿಡಿಯೋಸ್ಗಳು ಬೇಕಾತಂದ್ರೆ ನೀವು ನನಗೆ ಕಮೆಂಟ್ ಬಾಕ್ಸ್ದಾಗ ಕಮೆಂಟ್ ಹಾಕ್ರಿ. ನಾನು ನಿಮ್ಗೆ ವಿಡಿಯೋನ ಹಾಕ್ತೀನಿ, ಕಟಿಂಗ್ ವಿಡಿಯೋ, ಸ್ಟಿಚಿಂಗ್ ವಿಡಿಯೋನ ಹಾಕ್ತೀನಿ. ಯಾಕಂದ್ರೆ ನನಗೆ ಇಲ್ಲಿ ನೋಡ್ರಿ, ಈಗ ಫ್ರಂಟ್ ಪಾರ್ಟ್ದು ನಾನು ಇದನ್ನು ಮಾರ್ಕ್ ಮಾಡ್ಕೊಂಡಿದ್ದೆ. ಫ್ರಂಟ್ ಪಾರ್ಟ್ ಇದನ್ನು ಸಪ್ರೇಟ್ ಮಾಡಿಬಿಡೋದು, ಫಸ್ಟು ಮತ್ತು ಸೆಕೆಂಡ್ ಪಾರ್ಟ್ನ ಸಪ್ರೇಟ್ ಮಾಡೋದು. ಯಾಕಂದ್ರೆ ನನಗೆ ಕಸ್ಟಮರ್ ಭಾಳ ಜನ ಇರ್ತಾರಲ್ಲ, ಎಲ್ಲ ಸೈಜಸ್ದು ಬ್ಲೌಸ್ಗಳು ಬರ್ತಿರ್ತಾವೆ ಹೊಲ್ಯಾಕ. ನಿಮ್ಗೆ ಆ ವಿಡಿಯೋಸ್ಗಳು ಬೇಕಂದ್ರೆ ನಾನು ವಿಡಿಯೋ ಮಾಡ್ಕೊಂಡು ಹಾಕ್ತೀನಿ. ಈ ಸೈಜಿಂದ ವಿಡಿಯೋ ಕೇಳ್ಯಾರ ನನಗೆ ವ್ಯೂವರ್ಸ್ ಅಂತ ಹೇಳಂದು ನಾನು ವಿಡಿಯೋ ಮಾಡ್ಕೊಂಡು ನಿಮ್ಗೆ ಹಾಕ್ತೀನಿ. ಅದಕ್ಕಂತ ನಾನು ನಿಮಗೆ ಹೇಳಿದ್ದು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ ಅಂಥೇಳಿ. ಯೂಸ್ಫುಲ್ ವಿಡಿಯೋಸ್ಗಳನ್ನ ಹಾಕ್ತಿರ್ತೀನಿ. ಕಲಿಯೋರಿಗೆ, ಬಿಗಿನರ್ಸ್ಗಂತೂ ನನ್ನ ಚಾನಲ್ ಒಳಗೆ ಎಲ್ಲ ಥರದ ವಿಡಿಯೋಸ್ಗಳು ಸಿಗ್ತಾವು. ಮಷಿನ್ ವರ್ಕು, ಆರಿ ವರ್ಕು, ಆಮೇಲೆ ಸ್ಟಿಚಿಂಗ್ ವಿಡಿಯೋಸ್ಗಳು. ಇದನ್ನು ಮೇನ್ ಫ್ಯಾಬ್ರಿಕ್ ಮ್ಯಾಗಿಟ್ಟು ನಾವು ಕಟ್ ಮಾಡಿದ್ರೆ ಆಯ್ತು ರೀ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತಿ ಅಂತ ನಾನು ಅನ್ಕೊಂಡಿದ್ದೇನೆ ನೋಡಿ ಫ್ರೆಂಡ್ಸ್. Bye friends.